ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ತವ ಜ್ಞಾನ ಏಕದಂತಮುಪಾಸ್ಮಹೇ, ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಮಾತೃ ಶ್ರೀ ತಟಸ್ಥಳ ಬ್ರಹ್ಮ ಶ್ರೀ ಗುರುವೇ ಜ್ಞಾನಭದ್ರ ಕವಚಾಯ ಮುಕ್ತಿ ಮಾರ್ಗ ಪ್ರದಾಯಕ ಗುರು ರೇಣುಕಾಚಾರ್ಯ ಮಂಗಳೋ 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 ಮಂಗಳೋ. ಗುರುವೇ ಸರ್ವಬಂಧು, ಗುರುವೇ ಸರ್ವಲೋಕೋದ್ಧಾರ, ಗುರುವೇ ತಾಯಿ ತಂದೆ, ಗುರುವೇ ಸರ್ವಬಂಧು ಬಳಗ. ಹರ ಮುನಿದೊಡೆ ಗುರು ಕಾಯುವ, ಗುರು ಮುನಿದೊಡೆ ಕಾಯಲೊಲ್ಲರಯ್ಯ. ಗುರುವೇ ಗುರುವೇ. ಗಜವದನ ಬೇಡುವೆ, ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ. ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ. ತ್ರಿಜಗವಂದಿತನೆ ಸುಜನರ ಪೊರೆವಾನೆ, ತ್ರಿಜಗವಂದಿತನೆ ಸುಜನರ ಪೊರೆವಾನೆ, ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ. ಹರಸತಿ ಪಾರ್ವತಿ ಮನದಿ ಇಚ್ಛೆಯ ಒಲಿಸಿ, ಹರಸತಿ ಪಾರ್ವತಿ, ಹರಸತಿ ಪಾರ್ವತಿ ಮನದಿ ಇಚ್ಛೆಯ ಉಲಿಸಿ, ಮಾರ ಹರನಿಂದ ಗಜವದನೆಂಜನಿಸಿ, ಮಾರ ಹರನಿಂದ ಗಜವದನೆಂಜನಿಸಿ, ಹರಿಹದರಿಂ ಹರಿಪೂಜನೆಂದೆನಿಸಿದ, ಹರಿಹದರಿಂ ಹರಿಪೂಜನೆಂದೆನಿಸಿದ, ಸಕಲ ಕಲೆಗಳ ಆಧಾರವೆನಿಸಿದ, ಸಕಲ ಕಲೆಗಳ ಆಧಾರವೆನಿಸಿದ ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ. ಕರುಣೆಯಿಂದಲೇ ದಯವ ತೋರುತ್ತಾ ಧರೆಯ ಪಾಪವ ಹರಿಸಿದೆ, ಕರುಣೆಯಿಂದಲೇ ದಯವ ತೋರುತ್ತಾ ಧರೆಯ ಪಾಪವ ಹರಿಸಿದೆ, ಹರನಾತ್ಮಲಿಂಗವ ಭುವಿಗೆ ತಂದಿರಿಸಿ ಭುವಿಯ ಕೈಲಾಸವೆನಿಸಿದೆ, ಹರನಾತ್ಮಲಿಂಗವ ಭುವಿಗೆ ತಂದಿರಿಸಿ ಭುವಿಯ ಕೈಲಾಸವೆನಿಸಿದೆ, ಪಾಪ ಹರನೆ ಪಾರ್ವತಿಯ ಸುತನೆ, ಪಾಪ ಹರನೆ ಪಾರ್ವತಿಯ ಸುತನೆ, ಪರಪರನೆ ಪಾಶಾಂಕುಶಧರನೆ ಗಜವದನ ಬೇಡುವೆ ದೇವ, ಗಜವದನ ಬೇಡುವೆ. ತ್ರಿಜಗವಂದಿತನೆ ಸುಜನರ ಪೊರೆವಾನೆ, ಜಗವಂದಿತನೇ ಸುಜನರ ಪೊರೆವಾನೆ ಗಜವದನ ಬೇಡುವೆ ದೇವ ಗಜವದನ ಬೇಡುವೆ ಬೇಡುವೆ ಬೇಡುವೆ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ಪಾರ್ವತಿ ಗೋವಿಂದ, ಸತ್ತವರ ಆತ್ಮಕ್ಕೆ ಶಾಂತಿ ಕೊಡು ಗೋವಿಂದ, ಕಾಲಭೈರವೇಶ್ವರ ಸ್ವಾಮಿ ಪಾರ್ವತಿ ಗೋವಿಂದ, ಅರ್ಮ ಪಾರ್ವತಿ ಪದ ಹರ ಹರ ಮಹಾದೇವ ಶಂಭೋ. ಕನ್ನಡ ಕುಲಕೋಟಿ ಭಕ್ತ ಬಾಂಧವರೆಲ್ಲರಿಗೂ ನಮ್ಮಗಳ ಶರಣು ಶರಣಾರ್ಥಿ. ಸದ್ಗುರುನಾಥನ ಕೃಪೆಯಿಂದ, ಆ ಪರಶಿವನ ಆಶೀರ್ವಾದ ಬಲದಿಂದ ಈ ದಿವಸ ನಾವುಗಳೆಲ್ಲರೂ ಸೇರಿಕೊಂಡು ಮೃತಪಟ್ಟವರ ಹೆಸರಿನಲ್ಲಿ ಒಂದು ಹರಿಕಥಾ ಪುರಾಣಗಳನ್ನು ಕೇಳಲೇಬೇಕೆಂಬುದಾಗಿ ತಿಳಿದು ನಾವೆಲ್ಲರೂ ಬಂದು ಇಲ್ಲಿ ಸೇರಿದ್ದೇವೆ. ವಿಶಾಲವಾಗಿರತಕ್ಕಂಥದ್ದು ಈ ನಮ್ಮ ಪ್ರಪಂಚವಂತೆ. ಇಂತಹ ಪ್ರಪಂಚದೊಳಗೆ ಅತಳ, ವಿತಳ, ಸುತಳ, ತಲಾತಳ, ಮಹಾತಳ, ರಸತಳ, ಪಾತಾಳ, ಭೂಲೋಕ, ಭೂರ್ಲೋಕ, ಸುಲೋಕ, ಮಹಲೋಕ, ಜನಲೋಕ, ಸತ್ಯಲೋಕ, ತಪೋಲೋಕ ಎಂಬುದಾಗಿ 14 ಲೋಕಗಳಿವೆಯಂತೆ. ಇಂತಹ 14 ಲೋಕದೊಳಗೆ ಈ ಭೂಲೋಕವೇ ಶ್ರೇಷ್ಠವಾದುದು ಎಂಬುದಾಗಿ ಪರಮಜ್ಞಾನಿಗಳು ಸಾರಿದ್ದಾರೆ.
ಅಲ್ವಾ ಚಿನ್ನು?
ಇಂತಹ ಭೂಲೋಕದೊಳಗೆ ಇರುವ 84 ಲಕ್ಷ ಜೀವರಾಶಿಗಳನ್ನು ಕಳೆದುಕೊಂಡು ಕೊನೆಯದಾಗಿ ಬಂದಿರತಕ್ಕಂತಹ ಈ ನರಜನ್ಮ, ಮಾನವ ಜನ್ಮ ಇದು ದೊಡ್ಡದು ಅಂತ ಹೇಳಿ ಪರಮಜ್ಞಾನಿಗಳು ಸಾರಿದ್ದಾರೆ.
ಎರಡು ಫೋಟೋ ತೆಗಿ.
ಮಾನವ ಜನ್ಮಕ್ಕೆ ನಾವು ಬಂದು,
ನೀನೊಬ್ಬ ಒಂದು
ಮಾನವ ಜನ್ಮಕ್ಕೆ ನಾವು ಬಂದ ಮೇಲೆ ಭಕ್ತಿ ಮಾರ್ಗವನ್ನು ಅನುಸರಿಸಿಕೊಂಡು ರಾಮ, ಕೃಷ್ಣ, ಗೋವಿಂದ, ನಾರಾಯಣ, ಮುಕುಂದ ಅಂತ ಹೇಳಿ ಪರಮಾತ್ಮನ ಹೆಸರನ್ನು ಕೊಂಡಾಡಿ ನಮ್ಮ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಳಬೇಕಾದ ಕಾರಣ ಪ್ರತಿಯೊಬ್ಬ ಮಾನವರಲ್ಲಿಯೂ ಭಕ್ತಿ ಬೇಕೇ ಬೇಕು.
ಅಡ್ಡ ಅಡ್ಡ ತೆಗಿ. ಮೂರು ಜನ ಬರ್ಲಿ, ಮೂರು ಜನ.
ಭಕ್ತಿ ಎಂಬುದು ಯಾವ ಮನುಷ್ಯನಲ್ಲಿದೆಯೋ ಮುಕ್ತಿ ಇರತಕ್ಕಂಥ ಸರೋವರ ಪಕ್ಕದಲ್ಲಿ ಹರಿದು ಹೋಗ್ತಾ ಇದೆಯಂತೆ. ಭಕ್ತಿ ಎಂಬುದು ಯಾವ ಮನುಷ್ಯನಿಗೆ ಅರಿವಿಲ್ಲ, ಅವನು ಈ ಪ್ರಪಂಚದಲ್ಲಿ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ಅಂತ ಹೇಳಿ ಪರಮಜ್ಞಾನಿಗಳು ಸಾರಿದ್ದಾರೆ. ಗುರು ಹಿರಿಯರು ಹೇಳಿದ್ದಾರೆ, ಈ ಮನುಷ್ಯನ ಜನ್ಮಕ್ಕೆ ಬಂದ ಮೇಲೆ,
ಚೆನ್ನಾಗಿ.
ಮನುಷ್ಯನ ಜನ್ಮಕ್ಕೆ ಬಂದ ಮೇಲೆ ಮಾತನಾಡುವಂತ ಶಕ್ತಿಯನ್ನು ಭಗವಂತ ಕೊಟ್ಟ ಮೇಲೆ ಈಗ ಮಾತಾಡ್ತಾ ಕೂತ್ಕೊಂಡ್ರು ಸಾಕು. ಮಾತನಾಡುವಂತ ಶಕ್ತಿಯನ್ನು ಭಗವಂತ ಕೊಟ್ಟ ಮೇಲೆ ಒಳ್ಳೆಯದು ಕೆಟ್ಟದ್ದು ಎಂಬುದಾಗಿ ಅರ್ಥ ಮಾಡಿಕೊಳ್ಳುವಂತ ಜ್ಞಾನ ಮಾರ್ಗವನ್ನ ಭಗವಂತ ಕೊಟ್ಟ ಮೇಲೆ ಈ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಳಬೇಕು. ಈಗ ನಾವು ಹುಟ್ಟಿದ್ದೇವೆ, ನಾಳೆ ನಾವೇನಾಗ್ತೀವೋ ಅಂತ ನಮಗೆ ಗೊತ್ತಿಲ್ಲ. ಇರುವಾಗ ಮಾತ್ರ ನಾನು, ನನ್ನದು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳು ಅಂತಕ್ಕಂಥ ಮಮಕಾರ. ಸತ್ತ ಮೇಲೆ ಯಾರು ಯಾರೂ ಅಲ್ಲ. ಇರುವಾಗ ಬಂದು ಬಳಗದವರೆಲ್ಲ ಓಡೋಡಿ ಬರ್ತಾರೆ.
ನಮ್ಮ ನೆಂಟರಿಷ್ಟರು ಬಂದು ಬೆಳಗ್ದಲ್ಲಿ ಅಕ್ಕ ತಂಗಿಯರು ಬಂದವರು ಓಡ್ ಬಂದು ತಪ್ಕೋತಾರೆ, ಮಾಮ ಈಗ ಬಂದ ಅಂತ ತಪ್ಪಿಡ್ಕೋತಾರೆ. ನೋಡಿ ಎಷ್ಟು ವ್ಯತ್ಯಾಸ ಇದೆ, ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಅಣ್ಣ ಈಗ ಬಂದ ಅಂತ ತಪ್ಪಿಡ್ಕೋತಾರೆ. ಅದೇ ಸತ್ತು ಹೆಣ ಮಲಗಿದ್ರೆ ಅದನ್ನ ಮುಟ್ಟೋಕೆ ಹಿಂಜರಿಯುತ್ತಾರೆ. ದೂರ ನಿಂತ್ಕೊಂಡು ಕೇಳ್ತಾರೆ, ಎಷ್ಟೊತ್ತಲ್ಲಿ ಜೀವ ಹೋಯ್ತು ಅಂತ. ಬದುಕಿದ್ರೆ ಎಲ್ಲರೂ ಬಂದು ತಪ್ಪಿಡ್ಕೋತಾರೆ. ಇರುವಾಗ ನಾನು ನನ್ನದೆಂಬ ಮಮಕಾರ, ಸತ್ತ ಮೇಲೆ ಯಾವುದೂ ನಮಗೆಲ್ಲ ಶಾಶ್ವತವಲ್ಲ. ಭಗವಂತನ ಪಾದವೇ, ಆ ಕೈಲಾಸವೇ ನಮ್ಮ ಶಾಶ್ವತವಾದ ಸ್ಥಳ. ನಾವಿರೋದು ಬಾಡಿಗೆ ಮನೆಯಲ್ಲಿ. ಇವತ್ತು ದಿನ ನಾವು ಈ ಮನೇಲಿದ್ದೀವಿ, ನಾಳೆ ಎಲ್ಲೋಗ್ತೀವೋ ಗೊತ್ತಿಲ್ಲ. ನಮ್ಮ ಚೆನ್ನಪ್ಪನವರು ಆನಂದವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತ ಮನೆ ಕಟ್ಟಿದ್ರು. ಆದ್ರೆ ಮನೆ ಹೊತ್ಕೊಂಡೋದ್ರ ಬಿಟ್ಟು ಹೊರಟು ಹೋದ್ರು. ಅದಕ್ಕಾಗಿ ಈ ಮನುಷ್ಯನ ಜನ್ಮ ಪವಿತ್ರವಾದದ್ದು. ಇಂಥ ಜನ್ಮಕ್ಕೆ ಬಂದ ಮೇಲೆ ರಾಮ, ಕೃಷ್ಣ, ಗೋವಿಂದ, ನಾರಾಯಣ, ನಂಜುಂಡೇಶ್ವರ, ಮಂಜುನಾಥ, ಮಹದೇಶ್ವರ, ಭೈರವೇಶ್ವರ ಅಂತೇಳಿ ಪರಮಾತ್ಮನ ಹೆಸರನ್ನು ಕೊಂಡಾಡಿ ನಮ್ಮ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಳಬೇಕಂತೆ ಬಂಧುಗಳು. ಪ್ರತಿಯೊಬ್ಬ ಮಾನವರಿಗೂ ಭಕ್ತಿ ಮಾರ್ಗ ಬೇಕೇ ಬೇಕು. ಭಕ್ತಿ ಅಂದರೆ ಅರ್ಥವೇನು ಸ್ವಾಮಿ? ಕೆಲವರು ಭಕ್ತಿ ಅಂದರೆ ಅರ್ಥವೇನು ಅಂತಾರೆ. ಭಕ್ತಿ ಈಗಲೂ ಮಾಡ್ತಾರೆ ನಮ್ಮ ಹಳ್ಳಿಗಳಲ್ಲಿ, ಬಹಳ ಚೆನ್ನಾಗಿ ಮಾಡ್ತಾರೆ ಹಳ್ಳಿಗಳಲ್ಲಿ ಭಕ್ತಿನ. ಹೇಗೆ ಮಾಡ್ತಾರೆ ಅಂದ್ರೆ, ಫೋಟೋದ ಮುಂದೆ ಗನ್ಕಟ್ಟಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡ್ತಾ ಮಾಡ್ತಾ ಏನಾದ್ರು ಮನೆ ಬಾಗಲ್ ನಾಯಿ ಬಂದ್ಬಿಟ್ರೆ ಚೊಡಿ ಒಳಗಡೆ ಬಂದ್ಬಿಡ್ತಾರೆ ನಾಯಿ. ಪೂಜೆ ಮಾತ್ರ ಮಾಡ್ತಾ ಇರ್ತಾರೆ, ಆದ್ರೆ ಮನಸ್ಸೆಲ್ಲ ನಾಯಿ ಹೊರಗಡೆ ಬಂದ್ಬಿಡ್ತದೆ ಅಂತ ಗಮನ ಇರ್ತದೆ. ಹಾಗಲ್ಲ, ಒಂದೇ ಮನಸ್ಸಿನಿಂದ ಭಗವಂತನನ್ನು ಕೊಂಡಾಡಿದ್ರೆ ನಮ್ಮ ಜನ್ಮ ಸಾರ್ಥಕವಂತೆ. 8 ಗೇಣಿನ ದೇಹವಿದು, ರೋಮಗಳು 8 ಕೋಟಿ, ಕೀಲುಗಳು 68, ಮೂಳೆ ಮಾಂಸದಿಂದ ಕೂಡಿರುವ ಇದೊಂದು ಮಣ್ಣಿನ ಗೊಂಬೆಯಪ್ಪ. ಈ ಶರೀರ ಅವರವರ ಕೈನಲ್ಲಿ 8 ಗೇಣಿದೆಯಂತೆ. ಬೇರೆಯವ್ರ ಕೈನಲ್ಲಿ ಅಳತೆ ಮಾಡಿದ್ರೆ ವ್ಯತ್ಯಾಸ ಆಗುತ್ತೆ. ಅವರವರ ಶರೀರವನ್ನ ಅವರವರ ಕೈನಲ್ಲೇ ಅಳತೆ ಮಾಡಬೇಕು. ಅವರವರ ಶರೀರವನ್ನು ಅವರವರ ಕೈನಲ್ಲಿ ಹೀಗೆ ಅಳತೆ ಮಾಡಿದ್ರೆ 8 ಗೇಣಿದೆಯಂತೆ. ಏನ್ ದಾಸರು ಈಗ ಹೇಳ್ತಾರೆ ಅಂತ ಅನುಮಾನ ಇದ್ರೆ ಬೇಕಾದ್ರೆ ಅಳತೆ ಮಾಡಿ ನೋಡಿ. ಅಂದ್ರೆ ಈಗ ಎದ್ದು ಅಳತೆ ಶುರು ಮಾಡ್ಬಿಟ್ಟಿರೆ ಆಮೇಲೆ ಕಥೆಯೆಲ್ಲ ಮುಗಿದ ಮೇಲೆ ನೋಡಿ. ಒಬ್ಬ ಮನುಷ್ಯನಲ್ಲಿ ಇಂಥ ರೋಮಗಳು 8 ಕೋಟಿ ಇದೆಯಂತೆ. ಬಿಡುವಾಗಿದ್ರೆ ಎಣಸ್ ನೋಡಿ. ಕೀಲುಗಳು 68, ಇಂಥ ಕೀಲುಗಳು ಒಬ್ಬ ಮನುಷ್ಯನಲ್ಲಿ 68 ಇದೆಯಂತೆ. ಮೂಳೆ ಮಾಂಸದಿಂದ ಕೂಡಿರುವ ಇದೊಂದು ಮಣ್ಣಿನ ಗೊಂಬೆಯಪ್ಪ. ಮನವಲ್ಲಿದ ನೆಂಟ ಅಂದರೆ ಜೀವ, ನೀನು ಹೊರಗೆ ಬಂದ ಮೇಲೆ ಈ ದೇಹವನ್ನ ಮಣ್ಣಿನ ಹೊಣೆಹೆಂಟೆಯಿಂದ ಮುಚ್ಚುವರಪ್ಪ. ಈ ಶರೀರವನ್ನು ನಂಬಬೇಡ, ಭಗವಂತನನ್ನು ನಂಬು ಅಂತ ಹೇಳಿ ಪರಮಜ್ಞಾನಿಗಳು ಸಾರಿದ್ದಾರೆ. ಬಸವಣ್ಣನವರು ಹೇಳಿದ್ದಾರೆ, ಜಾಲಿಯ ಮರದಂತಯ್ಯ ಈ ನರಜನ್ಮ ಎಂದು.
ಜಲಿಯ ಮರದಂತೆ ಈ ಜನರು ಕೂಡಲ ಸಂಗಮ ದೇವ ದೇವ. ಜಲಿಯ ಮರದಂತೆ ಈ ಜನರು ಕೂಡಲ ಸಂಗಮ ದೇವ ದೇವ. ಜಲಿಯ ಮರದಂತೆ. ಕಲ್ಲು ನಗರ ಕಂಡರೆ ಈ ಜನರು ಕೈ ಎತ್ತಿ ಮುಗಿಯುವರೋ ಈ ಮೋಡರೋ. ಕಲ್ಲು ನಗರ ಕಂಡರೆ ಈ ಜನರು ಕೈ ಎತ್ತಿ ಮುಗಿಯುವರೋ ಈ ಮೋಡರೋ. ನಿಜ ನಗರ ಕಂಡರೆ ದುರ್ಜನರು ಕೋಲಿನಿಂದೊಡೆಯುವರು. ಜಲಿಯ ಮರದಂತೆ ಈ ಜನರು ಕೂಡಲ ಸಂಗಮ ದೇವ ದೇವ. ಜಲಿಯ ಮರದಂತೆ. ಕಲ್ಲು ಬಸವ ಕಂಡರೆ ಈ ಜನರು ಕೈ ಎತ್ತಿ ಮುಗಿಯುವರೋ ಎಮೋಡರೋ. ಕಲ್ಲು ಬಸವ ಕಂಡರೆ ಈ ಜನರು ಕೈ ಎತ್ತಿ ಮುಗಿಯುವರೋ ಈ ಮೋಡರೋ. ನಿಜ ಬಸವ ಕಂಡರೆ ದುರ್ಜನರು ಕಾಲಿನಿಂದೊದೆಯುವರು. ಜಲಿಯ ಮರದಂತೆ ಈ ಜನರು ಕೂಡಲ ಸಂಗಮ ದೇವ ದೇವ. ಜಲಿಯ ಮರದಂತೆ. ಉನ್ನೋ ಜಂಗುಮ ಬಂದರೆ ಈ ಜನರು ಮುಂದೆ ನೀ ನಡೆ ಎನ್ನುವರೋ ಈ ಮೋಡರೋ. ಉನ್ನೋ ಜಂಗುಮ ಬಂದರೆ ಈ ಜನರು ಮುಂದೆ ನೀ ನಡೆ ಎನ್ನುವರೋ ಈ ಮೋಡರೋ. ಉನ್ನತ ಲಿಂಗ ದುರ್ಜನರು ಮೌನವ ಬಾಡಿಸುವರು. ಜಲಿಯ ಮರದಂತೆ ಈ ಜನರು ಕೂಡಲ ಸಂಗಮ ದೇವ ದೇವ, ಜಲಿಯ ಮರದಂತೆ. ಜಾಲಿಯ ಮರದಂತೆಯ ಈ ನರಜನ್ಮ. ಕಲ್ಲು ನಾಗರನ್ನ ಕಂಡರೆ ಕೈ ಎತ್ತಿ ಮುಗಿಯುತ್ತಾರೆ. ನಿಜವಾದ ನಾಗರಾವು ಬಂದರೆ ಕಚ್ಚುತ್ತೆ ಅಂತ ಹೇಳಿ ಕೋಲಿನಿಂದ ಒಡೆದು ಕೊಲ್ಲುತ್ತಾರೆ. ನಿಜವಾದ ಬಸವನಿಗೆ ಗಾಡಿಗೆ ಹೋಗಲ್ಲ, ಹೊಲ ಉಳದಕ್ಕೆ ಹೋಗಲ್ಲ ಅಂತ ಹೇಳಿ ಎಷ್ಟು ಜನ ದುಷ್ಟರು ಕಾಲಿನಿಂದ ಒದೆಯುತ್ತಾರೆ. ಉಣ್ಣುವಂತ ಜಂಗಮ ಮನೆಯ ಬಾಗಿಲಿಗೆ ಬಂದು ಅಮ್ಮ ಒಂದು ತುತ್ತು ಅನ್ನ ಎಂದರೆ ಇಲ್ಲ ಎಂದು ಕಳಿಸುತ್ತಾರೆ. ಉಣ್ಣದಂತ ದೇವರ ವಿಗ್ರಹದ ಮುಂದೆ ಮುದ್ದೆ ಮುದ್ದೆಯನ್ನೇ ಬಡಿಸುತ್ತಾರೆ. ಅಜ್ಞಾನಿಗಳಾಗಬೇಡ್ರಪ್ಪ, ಜ್ಞಾನಿಗಳಾಗಿ ಜ್ಞಾನ ಮಾರ್ಗವನ್ನು ಅನುಸರಿಸಿ ಅಂತ ಹೇಳಿ ಪರಮಜ್ಞಾನಿಗಳು ಸಾರಿದ ಮೇಲೆ ಪ್ರತಿಯೊಬ್ಬ ಮಾನವರಲ್ಲಿಯೂ ಭಕ್ತಿ ಬೇಕೇ ಬೇಕು. ಹೀಗೆ ಒಂದೂರಿನಲ್ಲಿ ಹೆಂಡತಿ ಮಕ್ಕಳು ಅಂತೇಳಿ ಬಹಳ ಕಷ್ಟಪಟ್ಟ ಪಾಪ ಒಬ್ಬ ವ್ಯಕ್ತಿ. ಹೆಂಡತಿ ಮಕ್ಕಳು ಅಂತೇಳಿ ಬಹಳ ಕಷ್ಟದಿಂದ ಜೀವನ ಸಾಗಿಸ್ತಿದ್ದ. ಅವನು ಸಾಯುವಂತ ಸ್ಥಿತಿ ಬಂತು. ಊಟ ಕೊಡೋರು ಗತಿ ಇಲ್ಲ ಪಾಪ ಅವನಿಗೆ. ಹೆಂಡತಿ ಅವನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಆ ಇದ್ರೇನು ಸತ್ರೇನು ಬಾ, ಇವನು ಹಾಳಾಗಿ ಹೋಗ, ಯಾವಾಗಲೂ ಬೈಯೋದು. ಸತ್ತೋಗ್ಬಿಟ್ಟ ಅವನು. ಸತ್ತೋಗ್ಬಿಟ್ಟ ಮೇಲೆ ತಗೊಂಡೋಗಿ ಈಗಿನ ಕಾಲದಲ್ಲಿ ಎಲ್ಲ ಬೆಂಕಿಗೆ ಹಾಕ್ತಾರೆ, ಹಿಂದಿನ ಕಾಲದಲ್ಲಿ ಮಣ್ಣೊಳಗೆ ಹಾಕ್ತಿದ್ರು. ಆ ಮಣ್ಣೊಳಗೆ ಹಾಕಿದ್ರು ಹೆಣನ. ಮೇಲೆ ಮಣ್ಣಿನ ಗುದ್ದ ಹಾಕ್ತಲ್ಲ, ಅದ್ರ ಮೇಲೆ ಹೋಗ್ಬಿಟ್ಟು ಕರ್ಮೀನ್ ಸಾರು ತಗೊಂಡೋಗಿ ಓದ್ಬಿಟ್ಟು, ಅಯ್ಯೋ ನನ್ನ ಗಂಡಂಗೆ ಕರ್ಮೀನ್ ಸಾರು ಅಂದ್ರೆ ಬಹಳ ಇಷ್ಟ, ಇಲ್ಲಾದ್ರೂ ಕುಡ್ಕಲಿ ಅಂದ್ಬಿಟ್ಟು ತಗೊಂಡೋಗಿ ಮಣ್ಣೊಳಗೆ ಕುಯ್ತಿದ್ಲಂತೆ ಸಾರು. ನೋಡಿ, ಬದುಕಿದಾಗ ಕೊಡ್ಲಿಲ್ಲ, ಸತ್ತೋದ್ಮೇಲೆ ತಗೊಂಡೋಗಿ ಮಣ್ಣೊಳಗೆ ಹಾಕಿದ್ರೆ ಅವ್ನು ಕುಡ್ದನ? ಹಾಗೆ ಇರುವಾಗಲೇ ದಾನ ಧರ್ಮ ಮಾಡಬೇಕು, ಆಗಲೇ ಭಗವಂತ ಮೆಚ್ಚೋದು, ನಮಗೆ ಆಶೀರ್ವಾದ ಮಾಡೋದು. ಯಾಕೆಂದ್ರೆ ಈ ಮನುಷ್ಯನಾಗಿ ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು, ಒಳ್ಳೆ ಕೆಲಸವನ್ನು ಮಾಡಬೇಕು, ಆವಾಗಲೇ ಮುಕ್ತಿ ಸಿಗಬೇಕಾದ್ರೆ. ಮುನಿಯಪ್ಪನ ಪಾಳ್ಯ ಅಂತ ಹೆಸರಿಟ್ಟಿರ್ತಾರೆ. ಮುನಿಯಪ್ಪ ಕಟ್ಸಿದ್ನ ಆ ಪಾಳ್ಯನ? ಮುನಿಯಪ್ಪನ ಪಾಳ್ಯ ಅಂತ ಹೆಸರಿಟ್ಟಿರ್ತಾರೆ. ಮುನಿಯಪ್ಪ ಕಟ್ಸಿದ್ನ ಊರ್ನ? ಇಲ್ಲ. ಆದ್ರೆ ಅವನ ಹೆಸರು ಅಳಿಸೋಗ್ಬಾರ್ದು. ಅವನು ಒಳ್ಳೆ ಸಾಧನೆ ಮಾಡಿದಾನೆ, ಒಳ್ಳೆ ಕೆಲಸ ಮಾಡಿದಾನೆ, ದಾನ ಧರ್ಮ ಮಾಡಿದ್ದಾನೆ, ಅವನ ಹೆಸರು ಶಾಶ್ವತ ಉಳ್ಕೊಳ್ಳಿ ಅಂತೇಳಿ ಆ ಏರಿಯಾಕ್ಕೆ, ಆ ಸ್ಥಳಕ್ಕೆ ಮುನಿಯಪ್ಪನ ಪಾಳ್ಯ ಅಂತ ಹೆಸರಿಟ್ಟು. ಹಾಗೆ ಏನಾದರೂ ಒಂದು ಒಳ್ಳೆ ಕೆಲಸವನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ನಾವು ಹುಟ್ಟಿದ್ದೆಲ್ಲಿ ಗೊತ್ತೇ? ಹುಟ್ಟಿದ್ವೊಂದೊಲೆ ಮನೆ, ಹುಟ್ಟಿದ್ವೊಂದೊಲೆ ಮನೆ, ಬಿಟ್ಟೊಂಟೆ ಕಲೆ ಮನೆ, ಹುಟ್ಟಿದ್ವೊಂದೊಲೆ ಮನೆ, ಬಿಟ್ಟೊಂಟೆ ಕಲೆ ಮನೆ, ಕಟ್ಟಿ ಬಿಟ್ಟೋದೋದು ಖಾಲಿ ಮನೆ, ಎಷ್ಟೋ ಇದ್ದರೂ ಇದು ಖಾಲಿ ಮನೆ. ಹುಟ್ಟಿದ್ದೊಂದಲೆ ಮನೆ, ಬಿಟ್ಟುಂಟೆ ಕಲೆ ಮನೆ, ಕಟ್ಟಿ ಬಿಟ್ಟೋದೋದು ಖಾಲಿ ಮನೆ. ಎಷ್ಟು ಇದ್ದರೂ ಇದು ಖಾಲಿ ಮನೆ. ಹಣವ ಗಳಿಸುವುದು ಈ ಮನೆ, ನಮ್ಮ ಗುಣವ ಎಣಿಸುವುದು ಮೇಲು ಮನೆ. ಹಣವ ಗಳಿಸುವುದು ಈ ಮನೆ, ನಮ್ಮ ಗುಣವ ಎಣಿಸುವುದು ಮೇಲು ಮನೆ. ಕಣ್ಣೀರ ತರುವುದು ಈ ಮನೆ, ನಮಗೆ ಸುಖವ ನೀಡುವುದು ಮೇಲು ಮನೆ. ಕಣ್ಣೀರ ತರುವುದು ಈ ಮನೆ, ನಮಗೆ ಸುಖವ ನೀಡುವುದು ಮೇಲು ಮನೆ. ಹುಟ್ಟಿದ್ವಂದಲೇ ಮನೆ, ಬಿಟ್ಟುಂಟೆ ಕಲೆ ಮನೆ, ಕಟ್ಟಿ ಬಿಟ್ಟೋದು ಖಾಲಿ ಮನೆ. ಎಷ್ಟು ಇದ್ದರೂ ಇದು ಖಾಲಿ ಮನೆ. ನಾವು ಹುಟ್ಟುದೆಲ್ಲಿ ಗೊತ್ತೇ? ಹೊಲಸಾದ ಒಲಿಯೂರು, ಕುಡಿದು ಬೆಳೆದದ್ದು ಮಲೆಯೂರು, ಈಗ ನಾವಿರೋದು ಸುಡುಗಾಡು ಸುಂಟಿ ಊರು. ಈ ಊರನ್ನು ನಾವು ಬಿಟ್ಟು ಎಂದಾದರೊಂದು ದಿನ ನಮ್ಮ ಊರಿಗೆ ನಾವು ಹೋಗಲೇಬೇಕು. ಯಾವುದು ನಮ್ಮ ಊರು? ಶಿವನ ಕೈಲಾಸವೇ ನಮ್ಮ ಊರು. ನಾವು ಸಾಯುವಾಗ ನಮ್ಮ ಜೊತೆಯಲ್ಲಿ ಯಾರು ಬರ್ತಕ್ಕಂಥವರಲ್ಲ. ಎಂಟ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ? ಎಂಟ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ?